ಬಡತನ ಅಡ್ಡ ಅಂತ ಅಡ್ಡದಾರಿ ಹಿಡಿಯೋ ತಪ್ಪು ಮೋನ.
ಸರ್, ನಿಮ್ಗಿದು ಅಡ್ಡದಾರಿ, ನಮಗ ಅನ್ನದ್ದಾರಿ.
ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಪುಷ್ಪಕ್ಕ ಅಂತಿದ್ದಾರೆ ನೆಟ್ಟಿಗರು. ಯಶ್ ತಾಯಿ ಮಾತಲ್ಲಿ ಮಹಾತಾಯಿ ಆದ್ರ ಯಶ್ ತಾಯಿ ಮೇಲೆ ನೆಟ್ಟಿಗರು ಮಾಡ್ತಿರೋ ಆರೋಪ ಆದ್ರೂ ಏನು? ವೀಕ್ಷಕರೇ ನಮಸ್ಕಾರ, INSIGHTRUSH news ಚಾನೆಲ್ಗೆ ಸ್ವಾಗತ. ನಾನು ರಾಮ್ ಚೇತನ್. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಆಮೇಲೆ ಮುಖ್ಯವಾಗಿ ಬೆಲ್ ಬಟನ್ ಒತ್ತೋದನ್ನ ಮರಿಬೇಡಿ.
ಏನ್ ಸುಬಿ, ಇಸ್ಕೂಲ್ ಗೊಂಟಾ?
ಕರ್ನಾಟಕದಲ್ಲಿ ತನ್ನ ಅಭಿನಯ, ಮಾತಿನ ಚತುರತೆ, ಡ್ಯಾನ್ಸ್ ಮೂಲಕವೇ ಮನೆ ಮಾತಾಗಿರುವ yash ಇಂದು ಭಾರತದ ಅತಿದೊಡ್ಡ ಸ್ಟಾರ್ಗಳ ಪೈಕಿ ಒಬ್ಬರಾಗಿದ್ದಾರೆ. ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲದೆ ಸಿನಿ ದುನಿಯಕ್ಕೆ ಬಂದ yash ಸಾಧನೆ ನಿಜಕ್ಕೂ ಚಪ್ಪಾಳೆ ತಟ್ಟುವಂತದ್ದು. ಝೀರೋ ಇಂದ ಹೀರೋ ಆಗಿರುವ yash ಹವಾ ಜೋರಾಗಿಯೇ ಇದೆ. ಈಗ yash ಫ್ಯಾಮಿಲಿ ಸಿನಿಮಾ ಫ್ಯಾಮಿಲಿಯಾಗಿ ಹೊರಹೊಮ್ಮಿದೆ. ಅಂದ್ರೆ yash ತಾಯಿ ಕೂಡ ಸಿನಿ ಲೋಕಕ್ಕೆ ಹೆಜ್ಜೆ ಇಟ್ಟಿರೋದು ಎಲ್ಲರಿಗೂ ಗೊತ್ತೇ ಇದೆ. ಕೊತ್ತಲವಾಡಿ ಸಿನಿಮಾ ನಿರ್ಮಾಪಕಿ ಆಗಿರುವ yash ತಾಯಿ ಪುಷ್ಪ ಮುಂದೆ ಇನ್ನಷ್ಟು ಸಿನಿಮಾಗಳನ್ನು ನಿರ್ಮಾಣ ಮಾಡೋ ಕನಸು ಹೊತ್ತಿದ್ದಾರೆ.
ಮಣ್ಣು ಇಸಾಗಿ ಊರು ಮಾರಿಯಾಗಿ ಕಾಡ್ತೈತೆ.
ಕಾವ್ಯ ಹಾಗೂ ಪೃಥ್ವಿ ಅಂಬರ್ ನಟಿಸಿರುವ ಈ ಚಿತ್ರ ಆಗಸ್ಟ್ 1ರಂದು ರಿಲೀಸ್ ಆಗ್ತಿದೆ. ತಮ್ಮ ಮೊದಲ ಚಿತ್ರದ ಮೂಲಕವೇ ಪುಷ್ಪಮ್ಮ kannada ಚಿತ್ರರಂಗದಲ್ಲಿ ಅಬ್ಬರಿಸೋಕೆ ಶುರು ಮಾಡಿದ್ದಾರೆ. ಟ್ರೋಲ್ ಮಾಡೋರಿಗೆ ಸಖತ್ ಕಂಟೆಂಟ್ ಆಗ್ತಿದ್ದಾರೆ ಅಂದ್ರೆ ತಪ್ಪಾಗಲ್ಲ ಬಿಡಿ. ಏನೇ ಕೇಳಿದ್ರು ಪುಷ್ಪಕ್ಕ ಬೆಂಕಿ ತರ ಉತ್ತರ ಕೊಡ್ತಾರೆ. ನಿಮ್ಮ ಮಗನಿಗೆ ನೀವು ಸಿನಿಮಾ ಮಾಡಲ್ವಾ ಅಂದ್ರೆ 200 ಕೋಟಿ ತಂದು ಕೊಡಿ, ಈಗಲೇ ಸಿನಿಮಾ ಮಾಡ್ತೀನಿ ಅಂತಿದ್ರು. ಈ ಮಾತುಗಳನ್ನು ಕೇಳಿ yash ಫ್ಯಾಮಿಲಿಯಲ್ಲಿ ಬಿರುಕು ಬಿಟ್ಟಿದ್ಯೇನೋ ಎಂಬ ಭಾವನೆ ಮೂಡಿತ್ತು. ಆದ್ರೆ ಇತ್ತೀಚೆಗೆ ಅವರು ಕೊಡ್ತಿರೋ ಸಂದರ್ಶನಗಳ ಮೂಲಕ ಅಭಿಮಾನಿಗಳಿಗೆ ಸ್ಪಷ್ಟತೆ ಸಿಗ್ತಿದೆ, ಅವರು ಇರೋದೇ ಹಾಗೆ ಅಂತ. ಇನ್ನು ಇತ್ತೀಚೆಗೆ ಪುಷ್ಪಮ್ಮ ಮಾಡಿದ ಸಿನಿಮಾ ಪ್ರಚಾರ ಸಖತ್ ವೈರಲ್ ಆಗ್ತಿದೆ. yash ತಂದೆ ಅರುಣ್ ಕುಮಾರ್ KSRTC bus ಚಾಲಕರಾಗಿ ಸೇವೆ ಸಲ್ಲಿಸಿದ್ದು ನಮಗೆ ನಿಮಗೆ ಗೊತ್ತೇ ಇದೆ. ಹಾಗಾಗಿ ಪುಷ್ಪ ಕೊತ್ತಲವಾಡಿ ಚಿತ್ರವನ್ನು ಬಸ್ ಡಿಪೋಗಳಲ್ಲಿ ವಿಶೇಷವಾಗಿ ಪ್ರಚಾರ ಮಾಡಿದ್ರು. ಈ ವೇಳೆಯಲ್ಲಿ ಅವರು ಅರುಣ್ ಕುಮಾರ್ ಇಲ್ಲದಿರುವಾಗ ಅವರ ಪರವಾಗಿ ನಾನು ಇಲ್ಲಿ ಬಂದಿದ್ದೇನೆ ಎಂಬ ರೀತಿಯಲ್ಲಿ ಮಾತನಾಡಿದ್ರು. ಇದನ್ನು ಕೆಲವರು ಓವರ್ ಎಂದು ಟೀಕಿಸಿದ್ರು. ಟ್ರೋಲ್ಗಳ ಹಿಂದಿನ ಮತ್ತೊಂದು ಕಾರಣವೆಂದರೆ yash ತಾಯಿ ಮಾಡಿದ ಪ್ರಚಾರದ ವೇಳೆ ಬಳಸಿದ ಭಾಷೆ. ಕೆಲವರು ಇದನ್ನು ಅನವಶ್ಯಕವಾಗಿ ನಾಟಕೀಯ ಅನ್ನೋ ರೀತಿ ಬಣ್ಣಿಸುತ್ತಿದ್ದಾರೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಕೆಲವರು ಇದನ್ನು ಸುಳ್ಳು ಸುಳ್ಳು ಪಬ್ಲಿಸಿಟಿ ಅಂತಿದ್ದಾರೆ. ಇನ್ನು ಕೆಲವರು yash ಜೀವನ ಇಡೀ ಮಾಡಿದ ಸಾಧನೆ ಪಟ್ಟ ಶ್ರಮವನ್ನು ದುರುಪಯೋಗ ಪಡಿಸಿಕೊಳ್ತಿದ್ದಾರೆ ಎಂದಿದ್ದಾರೆ. ಒಟ್ಟಲ್ಲಿ yash ತಾಯಿ ಟ್ರೋಲ್ ಆಗ್ತಿರೋದು ಒಂದು ಭಾಗವಾದ್ರೆ ಈ ಪ್ರಚಾರ ಸಿನಿ ದುನಿಯಾದಲ್ಲಿ ಹೊಸ ಮಾದರಿ ಅನ್ನೋ ರೀತಿಯಲ್ಲಿ ಚರ್ಚೆ ಹುಟ್ಟಿಸಿದೆ.
ನಮ್ದೊಂಥರ ಮ್ಯೂಸಿಕಲ್ ಚೇರ್ ಇದ್ದಂಗೆ, ಸೀಟಿ ಊದಿದ್ರೆ ಕೂತ್ಕೊಂಡ್ರೆ ಉಂಟು, ಇಲ್ಲ ಅಂದ್ರೆ ಇಲ್ಲ.
ಇದಿಷ್ಟು ಇವತ್ತಿನ ಸುದ್ದಿ. ಇನ್ನಷ್ಟು ಸುದ್ದಿಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಬರ್ತೀನಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತೀನಿ. ನಮಸ್ಕಾರ.